Shri ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಪುರಂದರದಾಸರು ಚಿಂತೆಯನ್ನು ಕುರಿತು ಒಂದು ಅದ್ಭುತವಾದಂತಹ ಪದ್ಯವನ್ನು ಬರೆದಿದ್ದಾರೆ. ಎಂತು ನೋಡಿದರೂ ಚಿಂತೆ ಈ ಒಡಲು, ನಿಶ್ಚಿಂತರಾಗಿಹರ ಒಬ್ಬರನು ಕಾಣೆ. ಬ್ರಹ್ಮನಿಗೆ ಶಿರ ಹೋಗಿ ಬಾಡಿ ಬಳಲುವ ಚಿಂತೆ, ಮುನ್ನ ಮಾರುತಿಗೆ ಕಪಿಯಾದ ಚಿಂತೆ, ಮನ್ಮಥನಿಗೆ ತಾಸುಟ್ಟು ಬೂದಿಯಾಗಿಹನೆಂಬ ಚಿಂತೆ, ಕಣ್ಣು ಮೂರುಳ್ಳವಗೆ ತಿರಿದುಂಬುವ ಚಿಂತೆ, ಕಾಮಧೇನುವಿಗೆ ಕರೆದೊಯ್ವರು ಎಂಬ ಚಿಂತೆ, ಕಾಮಿನಿಯರಿಗೆ ಒಡವೆ ವಸ್ತ್ರದ ಚಿಂತೆ, ಸೀಮೆಯಾಳುವ ದೊರೆಗೆ ಪರದೊರೆಗಳ ಚಿಂತೆ, ಪಾಮರ ನನಗೆ ಬರಹ ಬಾರದಿರು ಎಂಬ ಚಿಂತೆ, ಧರ್ಮಾತ್ಮರಿಗೆಲ್ಲ ದೀನ ಜನರ ಚಿಂತೆ, ಕರ್ಮಾತ್ಮರಿಗೆಲ್ಲ ಕೆಡುವ ಚಿಂತೆ, ಮರ್ಮ ಬೆಳೆಸುವವರಿಗೆ ವೈರಿಯ ಕೊಲ್ಲುವ ಚಿಂತೆ, ಬ್ರಾಹ್ಮಣರಿಗೆ ಸತತ ಮೃಷ್ಟಾನ್ನವ ಉಂಬುವ ಚಿಂತೆ, ಭಕ್ತರಿಗೆ ಗುರುವಿನೊಳು ಮುಕ್ತಿ ಬೇಡುವ ಚಿಂತೆ, ಮುಕ್ತರಿಗೆ ಪರಮಾತ್ಮ ದೊರೆಯುವ ಚಿಂತೆ, ಯುಕ್ತಿ ಬಲ್ಲವನಿಗೆ ಮಾತನಾಡುವ ಚಿಂತೆ, ವಿರಕ್ತನಾದವನಿಗೆ ಕಾಮವ ಸುಡುವ ಚಿಂತೆ, ಕ್ಷುದ್ರ ರಕ್ಕಸರೆಲ್ಲನೂ ತಿನ್ನುವ ಚಿಂತೆ, ನಿದ್ರೆ ಬಾರದವರಿಗೆ ರಾತ್ರಿ ಎಂಬ ಚಿಂತೆ, ಕದ್ದು ತರಲ್ ಹೋದವಗೆ ಕೋಗಿ ಕೂಳುವ ಚಿಂತೆ, ಮುದ್ದು ಪುರಂದರ ವಿಠಲ ನಿಗೊಬ್ಬನಿಗೆ ಮಾತ್ರ ನಿಶ್ಚಿಂತೆ ಅಂತ ಹೇಳಿ ಬಹಳ ಸುಂದರವಾದ ಪದ್ಯವನ್ನ ಬರೆದಿದ್ದಾರೆ. ಅದಕ್ಕೆ ಈ ಒಂದೊಂದು ಸಾಲು ಸಹಿತ ಒಂದೊಂದು ಪುರಾಣದ ಸಾರಾಂಶವನ್ನ ಸಾರುವಷ್ಟು ಅತ್ಯಂತ ಗಹನವಾದ ವಿಷಯಗಳನ್ನ ತನ್ನೊಳಗ ಅಡಕ ಮಾಡಿಕೊಂಡು ಕೇವಲ ಓದುಗರಿಗೆ ಅತ್ಯಂತ ಸುಲಭ ಸುರಳ ಸುಂದರವಾದ ಒಂದು ಪದ್ಯವನ್ನು ಹಾಡುವಂಥವರಿಗೆ ಅನುಕೂಲವಾಗುವ ರೀತಿಯೊಳಗ ಪುರಂದರದಾಸರು ಬರೆದಿದ್ದಾರೆ. ಬ್ರಹ್ಮನಿಗೆ ಶಿರ ಹೋಗಿ ಬಾಡಿ ಬಳಲುವ ಚಿಂತೆ. ಆ ತ್ರಿಮೂರ್ತಿಗಳು ಒಂದು ಸಂದರ್ಭದೊಳಗ, ಆ ಒಂದು ವಿವಾಹ ನಡೆದಂಥ ಸಂದರ್ಭದೊಳಗ ಬ್ರಹ್ಮನಿಗೆ ಏನಾಗ್ತತಿ ಅಂದ್ರೆ, ನಾನು ಪಂಚಶಿರವನ್ನು ಹೊಂದಿದವ, ಶಿವನಿಗೆ ಸಮನಾಗಿ ಅದೇನಂತೆ ಅಂತಕ್ಕಂಥ ಅಹಂಕಾರ ಬಂದಂಥ ಸಂದರ್ಭದೊಳಗ ಪರಮಾತ್ಮ ಏನ್ ಮಾಡ್ತಾನಂದ್ರ ತನ್ನ ಕೈಯೊಳಗಿನ ಉಗುರಿನಿಂದ ಆ ಮೇಲೆ ಇರ್ತಕ್ಕಂಥ ಆಕಾಶದ ದಿಕ್ಕನ್ನು ನೋಡ್ತಾ ಇರ್ತಕ್ಕಂಥ ಐದನೇ ತಲೆಯನ್ನು ಏನ್ ಮಾಡಿಬಿಡ್ತಾನಂದ್ರ ತನ್ನ ಉಗುರಿನಿಂದ ಚೂಟಿ ಬಿಡ್ತಾನ. ಅವಾಗ ಆ ಬ್ರಹ್ಮನಿಗೆ ನಾಲ್ಕು ತೆರೆಗಳು ಉಳಿದುವು ಅಂತಕ್ಕಂಥದ್ದು. ಆ ಚಿವುಟಿದಂಥ ಆ ಒಂದು ಬ್ರಹ್ಮ ಕಪಾಲ ಆ ಪರಮಾತ್ಮನ ಶಿವನ ಕೈಗೆ ಅಂಟ್ಕೊಂಡು ಬಿಡ್ತೈತಿ. ಏನು ಮಾಡಿದ್ರೂ ಸಹಿತ ಆ ಬ್ರಹ್ಮ ಕಪಾಲ ಬಿಡಲೇ ಇಲ್ಲ. ಅವಾಗ ಆ ವಿಷ್ಣು ಪರಮಾತ್ಮ ಏನ್ ಹೇಳ್ತಾನಂದ್ರ, ಈ ಬ್ರಹ್ಮ ಕಪಾಲಕ್ಕ ಸಾಕು ಸಾಕು ಅನ್ನುವಷ್ಟು ಅನ್ನವನ್ನ ನೀಡಿ ಅದನ್ನು ತೃಪ್ತಿಪಡಿಸಿದಾಗ ಮಾತ್ರ ಅದು ನಿನ್ನ ಕೈ ಬಿಟ್ಟು ಹೋಗ್ತತಿ ಅಂತಂದಾಗ ಪರಮಾತ್ಮ ಏನ್ ಮಾಡ್ತಾನಂದ್ರ ಕೈಲಾಸವನ್ನ ಬಿಟ್ಟು ಎಲ್ಲರ ಹತ್ರ ಭಿಕ್ಷೆಯನ್ನ ಬೇಡಲಿಕ್ಕೆ ಪ್ರಾರಂಭ ಮಾಡ್ತಾನ ಅಂತಕ್ಕಂಥದ್ದು. ಮುನ್ನ ಮಾರುತಿಗೆ ಕಪಿಯಾದ ಚಿಂತೆ.
ಕಪಿಯ ಅವತಾರವನ್ನ ತಾಳಿರ್ತಕ್ಕಂಥ ಆ ಆಂಜನೇಯ, ನಾನು ಈ ಕಪಿ ಆದ್ನೆಲ್ಲ, ನಾನು ಈ ಒಂದು ಮಾರುತಿ ಇಷ್ಟೆಲ್ಲ ಒಂದು ಶಕ್ತಿ ಉಳ್ಳಂತಹ ನನಗೆ ಆ ಕಪಿಯ ಮುಖ ಪ್ರಾಪ್ತವಾಯ್ತಲ್ಲ ಅಂದ್ರ ಸೂರ್ಯನನ್ನ ನುಂಗಲಿಕ್ಕೆ ಹೋದಂತಹ ಸಂದರ್ಭದೊಳಗ ಆ ಸೂರ್ಯನ ಹತ್ತಿರ ಹೋಗಬೇಡ ಅಂತ ಹೇಳಿ ಆ ಇಂದ್ರ ಏನ್ ಮಾಡ್ತಾನಂದ್ರ ತನ್ನ ವಜ್ರಾಯುಧದಿಂದ ಆ ಒಂದು ದವಡೆಗೆ ಹೊಡೆದಾಗ ಆ ದವಡೆ ಒಡೆದು ಶೀಳಿ ಅಗಲಾಗ್ಬಿಡ್ತೈತಿ, ಚಪ್ಪಟೆ ಆಗ್ಬಿಡ್ತೈತಿ. ಅದಕ್ಕ ಆ ಮಾರುತಿಗೆ ಕಪಿಯಾಗುವ ಚಿಂತೆ, ಕಪಿಯಾದೆನು ಅಂತಕ್ಕಂಥ ಒಂದು ಚಿಂತೆ ಇರ್ತತಿ. ಮನ್ಮಥನಿಗೆ ತಾಸುಟ್ಟು ಬೂದಿಯಾಗಿಹನೆಂಬ ಚಿಂತೆ, ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮನ ಒಂದು ತಪಸ್ಸನ್ನ ಭಂಗ ಮಾಡಲಿಕ್ಕೆ ಹೋಗುವಂತ ಸಂದರ್ಭದೊಳಗ ಪರಮಾತ್ಮನೇನಾದ್ರೂ ತನ್ನ ಉರಿಗಣ್ಣನ್ನ ಬಿಟ್ರ ನಾನು ಸುಟ್ಟು ಬೂದಿ ಆಗ್ತೇನೆ ಅಂತಕ್ಕಂಥ ಒಂದು ಅಂಜಿಕೆ ಆ ಒಂದು ಮನ್ಮಥನ ಮನದೊಳಗಿತ್ತು ಅಂತಕ್ಕಂಥದ್ದು. ಕಣ್ಣು ಮೂರುಳ್ಳವಗೆ ತಿರುದುಂಬುವ ಚಿಂತೆ, ಆ ಬ್ರಹ್ಮ ಕಪಾಲವನ್ನ ಹೊಟ್ಟಿ ತುಂಬಿಸುವ ಸಲುವಾಗಿ ಏನ್ ಮಾಡಿದ ಅಂದ್ರ ಜಗದೊಡೆಯನಾಗಿರ್ತಕ್ಕಂಥ ಶಿವ ಪರಮಾತ್ಮ ಏನ್ ಮಾಡಿದ ಅಂದ್ರ ತ್ರಿಲೋಕದಲ್ಲಿಯೂ ಸಹಿತ ಮನೆ ಮನೆಗೆ ಹೋಗಿ ಸಂಚಾರವನ್ನ ಮಾಡಿ ಆ ಒಂದು ಬ್ರಹ್ಮ ಕಪಾಲಕ್ಕ ಭಿಕ್ಷೆಯನ್ನ ನೀಡಿಸಿಕೊಂಡು ನೀಡಿಸಿಕೊಂಡು ಅಡ್ಡಾಡ್ಲಿಕ್ಕೆ ಪ್ರಾರಂಭ ಮಾಡಿದ ಅಂತಕ್ಕಂಥದ್ದು ಬರ್ತತಿ. ಕಾಮಧೇನುವಿಗೆ ಕರೆದೊಯ್ಯುವರೆಂಬ ಚಿಂತೆ, ಕಾರ್ತವೀರ್ಯಾರ್ಜುನ ಆ ಒಂದು ಜಮದಗ್ನಿ ಋಷಿಗಳ ಒಂದು ಆಶ್ರಮದೊಳಗಿರ್ತಕ್ಕಂಥ ಸಂದರ್ಭದೊಳಗ ಆ ಕಾಮಧೇನುವನ್ನು ಎಳೆದುಕೊಂಡು ಹೋಗ್ತಕ್ಕಂಥದ್ದು ಒಂದು ಸಂದರ್ಭ ಆದ್ರೆ, ಇನ್ನೊಂದು ಸಂದರ್ಭದಲ್ಲಿ ಆ ವಶಿಷ್ಠರ ಒಂದು ಆಶ್ರಮಕ್ಕೆ ಪ್ರವೇಶ ಮಾಡಿರ್ತಕ್ಕಂಥ ವಿಶ್ವಾಮಿತ್ರ ಮೊದಲು ತಾನು ರಾಜನಾಗಿದ್ದಂಥ ಸಂದರ್ಭದೊಳಗೆ ವಿಶ್ವ ವಶಿಷ್ಠರ ಆಶ್ರಮದೊಳಗಿರ್ತಕ್ಕಂಥ ಕಾಮಧೇನುವನ್ನು ಎಳೆದುಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡಿದಂಥ ಒಂದು ಸಂದರ್ಭದಲ್ಲಿಯೂ ಸಹಿತ ಆ ಒಂದು ಏನಪ್ಪಾ ಅಂತಂದ್ರ ಆ ಕಾಮಧೇನುವಿಗೆ ಚಿಂತೆ ಆಗ್ತತಿ, ಇವರು ನಮ್ಮ ಆಶ್ರಮವನ್ನ ಬಿಟ್ಟು ಕರ್ಕೊಂಡು ಹೋಗ್ತಾರಂತಕ್ಕಂಥ ಚಿಂತೆ ಯಾವುದಕ್ಕೆ ಬರ್ತತಿ ಅಂದ್ರ ಆ ಕಾಮಧೇನುವಿಗೆ ಬರ್ತತಿ ಅಂತಕ್ಕಂಥದ್ದು. ಕಾಮಿನಿಯರಿಗೆ ಒಡವೆ ವಸ್ತ್ರಗಳ ಚಿಂತೆ, ಸದಾ ಸುಂದರವಾಗಿ ಕಾಣಬೇಕಂತಕ್ಕಂಥ ಹೆಣ್ಣು ಮಕ್ಕಳಿಗೆ ಏನಪ್ಪಾ ಅಂದ್ರ ವಸ್ತ್ರ ಒಡವೆ ಬಂಗಾರಗಳ ಚಿಂತೆ ಇರ್ತತಿ. ಸೀಮೆಯಾಳುವ ದೊರೆಗೆ ಪರದೊರೆಗಳ ಚಿಂತೆ. ಇನ್ನ ಜಗತ್ತನ್ನ ಆಡಳಿತ ಮಾಡ್ತಕ್ಕಂಥ ಆ ಒಬ್ಬ ರಾಜನಿಗೆ ಏನಂದ್ರ ಪರರಾಜ್ಯದ ಒಂದು ರಾಜನ ಬಗ್ಗೆ ಸದಾ ಚಿಂತೆ ಇರ್ತತಿ ಅಂತಕ್ಕಂಥದ್ದು. ಈ ಜಗತ್ತಿನೊಳಗ ಎಲ್ಲವೂ ಸಹಿತ ಚಿಂತೆಯಿಂದ ಕೂಡಿದಾವ. ನಿಶ್ಚಿಂತನಾಗಿರ್ತಕ್ಕಂಥ ನಿಶ್ಚಿಂತನಾಗಿರ್ತಕ್ಕಂಥ ವಸ್ತು ಯಾವುದಾದ್ರೂ ಇದ್ರ ಅದು ಪುರಂದರ ವಿಠಲನೊಬ್ಬನಿಗೆ ಮಾತ್ರ ನಿಶ್ಚಿಂತೆ. ಈ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮನಿಗೆ ಮಾತ್ರ ನಿಶ್ಚಿಂತನಾಗಿರ್ತಕ್ಕಂಥ ಒಬ್ಬ ಮೂರ್ತಿ ಅದಾನ ಅಂತಕ್ಕಂಥದ್ದನ್ನ ಆ ಪುರಂದರದಾಸರು ಬಹಳ ಸುಂದರವಾಗಿ ತಮ್ಮ ಪದ್ಯದೊಳಗ ಬರ್ದಿದಾರ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ.